ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಗಿಲ್ಲಿ ಅವರು ಕ್ಯಾಪ್ಟನ್ ಆದಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಏನೇನು ತಪ್ಪುಗಳು ಮಾಡಿದ್ದಾರೆ ಮತ್ತು ಏನೇನು ಎಲ್ಲ ಅವ್ರು ಹೇಳೋ ಟಾಸ್ಕನ್ನು ಏನೇನು ಬ್ರೇಕ್ ಮಾಡಿದ್ದಾರೆ ಅಂತ ನೋಡೋಣ. ಅದಕ್ಕೆ ಒಂದು ಚೆನ್ನಾಗಿ ನಾವು ಹೊಸ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾ ಯಾವುದೇ ವೀಡಿಯೋಸ್ ಹಾಕೋದ್ರಿಂದ ಪಟ್ಟಂತ ನೋಡ್ಸ್ಕೊಂಡ್ಬರುತ್ತೆ. ಫ್ರೆಂಡ್ಸ್, ಗಿಲ್ಲಿ ನಟ ಅವರು ಅವ್ರಿಗೆ ಕ್ಯಾಪ್ಟನ್ ಶಿಪ್ ಬಂದವ್ರಿಗೆ ಅವ್ರಿಗೆ ಟಾಸ್ಕನ್ನು ಕೊಡ್ತಾರೆ ಬಿಗ್ ಬಾಸಲ್ಲಿ. ಅವರು ಆ ವಾರ ಒಂದು ಟಾಸ್ಕನ್ನು ಕೊಟ್ಟು ನಿಮಗೆ ಯಾರ ಮ್ಯಾಗ ದ್ವೇಷ ಇರುತ್ತೆ ಅಂದ್ರೆ ಒಂದು ಆ ಥರದ್ದೊಂದು ಟಾಸ್ಕ್ ಕೊಟ್ಟಿರ್ತಾರೆ. ಅವ್ರಿಗೆ ಟಾಸ್ಕಲ್ಲಿ ಇಬ್ಬರಿಬ್ಬರನ್ನ ಸೇರಿಸಿ ಕೊಟ್ಟಿದ್ದಾರೆ. ಅವ್ರು ಯಾರೇ ಮಧ್ಯೆ ಕಾವ್ಯಾನ ಬಾಜುಕ್ಕೆ ಯಾರೇ ಬಂದರೂ ಗಿಲ್ಲಿ ಅವರು ಯಾರೇ ಬಂದರೂ ಸೇಫ್ ಮಾಡೋದು ಗಿಲ್ಲಿ ಅವರು. ಬರೀ ಕಾವ್ಯನಾರೇ ಸೇಫ್ ಮಾಡ್ತಾರೆ. ಆ ವಾರ ಬರೀ ಒಂದು ಟಾಸ್ಕಲ್ಲಿ ಲ್ಯಾಮಿನೇಟರ್ ಅವ್ರನ್ನ ಕಾವ್ಯ ಅವ್ರನ್ನ ಲ್ಯಾಮಿನೇಟ್ ಆಗಕ್ಕೇ ಬಿಡಲ್ಲ ಗಿಲ್ಲಿ ಅವರು. ಅವ್ರ ಕ್ಯಾಪ್ಟನ್ ಶಿಪ್ ಅವರು ಇದ್ದ ಆ ವಾರಲ್ಲಿ. ಹಾಗಾಗಿ ಎಲ್ಲ ಕಂಟೆಂಟ್ಸ್ ಅಂತೂ ರಕ್ಷಿತಾ ಮತ್ತು ರಾಶಿಕಾ ಮತ್ತು ಧ್ರುವಂತು ಮತ್ತು ಅಶ್ವಿನಿ ಗೌಡ ಮತ್ತು ರಘು, ಧನುಷ್ ಇವರೆಲ್ಲರೂ ಹೇಳ್ತಾರೆ, ಸರ್ ಅವ್ರಿಗೆ ಅವ್ರ ಕಾವ್ಯ ಅವ್ರ ಬಾಜುಕ್ಕೆ ಯಾರೇ ಬಂದರೂ ಗಿಲ್ಲಿ ಅವರು ಶೇಪ್ ಮಾಡಿದ್ದು ಅವರು ಕಾವ್ಯ ಅವ್ರನ್ನ ಶೇಪ್ ಮಾಡಿದ್ದಾರೆ. ಯಾಕಂದರೆ ಅವ್ರನ್ನ ಲ್ಯಾಮಿನೇಷನ್ ಹಾಕನೇ ಬಿಟ್ಟಿಲ್ಲ ಅವರು. ಒಬ್ಬರೇ ಅವ್ರು ಶೇಪ್ ಮಾಡಿದ್ದು ಅವರೊಬ್ಬರನ್ನೇ ಶೇಪ್ ಮಾಡಿದ್ದಾರೆ ಈ ವಾರ. ಅವ್ರನ್ನ ಎಲ್ಲರನ್ನೂ ಲ್ಯಾಮಿನೇಟ್ ಮಾಡಿ ಅಂಥೇಳಿ ಕೂಡ ಹೇಳ್ತಾರೆ ಸುದೀಪ್ ಅವರಿಗೆ. ಗಿಲ್ಲಿ ಅವರು ಈ ಥರ ಮಾಡಿದ್ದಾರೆ ಅಂತೇಳಿ ಕೂಡ ಧನುಷ್ ಮತ್ತು ಧ್ರುವಂತ್ ಅವರು ಕೂಡ ಅವ್ರಿಗೆ ಸುದೀಪ್ ಅವ್ರಿಗೆ ಹೇಳ್ತಾರೆ, ಸರ್ ಯಾರೇ ಬಂದರೂ ಅವರು ಸೇಫ್ ಮಾಡಿದರೆ ಗಿಲ್ಲಿ ಅವರು ಕಾವ್ಯ ಅವ್ರನ್ನ ಶೇಪ್ ಮಾಡಿದ್ದಾರೆ ಸರ್ ಅವ್ರು ಅಂಥೇಳಿ ಕೇಳ್ತಾರೆ ಅವ್ರನ್ನ ಸುದೀಪ್ ಅವ್ರನ್ನು. ಕಾವ್ಯ ಅವರು ಯಾವುದೂ ತಪ್ಪೇ ಮಾಡಿಲ್ಲ ಗಿಲ್ಲಿ ಅವರು ಅಂತ ಕೇಳಿ ಕೇಳಿ ಹೇಳ್ತಾರೆ ಅವ್ರಿಗೆ. ಈಗ ನಿಮ್ಗೊಂದು ನಾವು ಒಂದು ಹೊಳ್ಳಿ ಸುದೀಪ್ ಅವರು ಕೂಡ ಅವ್ರಿಗೆ ಒಂದು ಟಾಸ್ಕ್ ಕೊಡ್ತಾರೆ. ನಾ ಈಗ ಒಂದು ನಿಮ್ಗೆ ಟಾಸ್ಕ್ ಕೊಡ್ತೀನಿ, ಕಾವ್ಯ ಅವರ ಬಗ್ಗೆ 3 ತಪ್ಪುಗಳು ನೀವು ಹೇಳಿ ಅಂತ ಹೇಳಿ ಕೂಡ ಹೇಳ್ತಾರೆ. ಅವು ಗಿಲ್ಲಿ ಅವರು ಅವ್ರದ್ದು ತಪ್ಪನೇ ಹೇಳಲ್ಲ. ಅಂದರೆ ಅವರು ಅವರು ಅವ್ರ ಲೆಕ್ಕಲ್ಲಿ ಅವ್ರಿಗೆ ಅವರು ತಪ್ಪಂತ ಅನಿಸಿದರು, ಕಂಟೆಂಟ್ಸ್ ಕೂಡ ತಪ್ಪಂತ ಅನಿಸಿದ್ರು. ಗಿಲ್ಲಿ ಅಂದರೆ ಗಿಲ್ಲಿ ಅವರು ಬೇಕಂತಾನೆ ಶೇಪ್ ಮಾಡಿದ್ದಾರೆ ಆ ಥರ ಅಂತ ಅನಿಸಿದರು. ಇದ್ರ ಬಗ್ಗೆ ನಿಮ್ಗೆ ಏನಾರು ಅನಿಸಿಕಿದ್ರೆ ನನ್ನ ಚಾನಲ್ ಕಮೆಂಟ್ ಹಾಕಿ. Thank you all friends.